ಚರಾಕ್ಷರದ ಗರಿಷ್ಠ ಘಾತ ಒಂದು ಆಗಿರುವ ಬಹುಪದೋಕ್ತಿ. ಹಾಗಾದರೆ ಹೇಳಿ ನಾನಾರೆಂದು. ತ್ರಿಭುಜದ ಒಂದು ಶೃಂಗದಿಂದ ಅಭಿಮುಖ ಬಾಹುವಿನ ಮಧ್ಯಬಿಂದುವಿಗೆ ಎಳೆದ ರೇಖೆಯಾಗಿರುವೆನು. ಹೇಳಿ ನಾನಾರು? ಈ ಒಗಟನ್ನು ಬಿಡಿಸಿ. ದಶಮಾನ ಪದ್ಧತಿಯಂತೆ ಐದರ ಆಧಾರ ಪದ್ಧತಿಯಾಗಿರುವೆನು. ಊಹಿಸಿ ಹೇಳಿ ನಾನಾರು? ಈ ಒಗಟನ್ನು ಬಿಡಿಸಿ ನೋಡೋಣ. ಐದು ಬಾಹುಗಳನ್ನು ಹೊಂದಿರುವ ಆವೃತ ಸಮತಲಾಕೃತಿಯಾಗಿರುವೆನು. ನಿಮಗೆ ಗೊತ್ತಿದ್ದರೆ ಈ ಒಂದು ಒಗಟಿಗೆ ಉತ್ತರ ಹೇಳಿ. ಈ ಒಗಟನ್ನು ಬಿಡಿಸಿ. ಅಧಿಕ ವೃತ್ತಖಂಡದೊಳಗೆ ಉಂಟಾಗುವ ಪರಿಧಿ ಕೋನ ನಾನು. ಹಾಗಾದರೆ ನನ್ನ ಅಳತೆ ಎಷ್ಟೆಂದು ಹೇಳುವಿರಾ? ಕ್ಷೇತ್ರಫಲವನ್ನು ಅಳೆಯುವ ಏಕಮಾನ ನಾನು. ಹೇಳಿ ನನ್ನ ಹೆಸರು ಗೊತ್ತೇ ನಿಮಗೆ? ಈ ಒಗಟನ್ನು ಬಿಡಿಸಿ. ಬೀಜೋಕ್ತಿಯಲ್ಲಿಯ ಅವ್ಯಕ್ತ ಪದ ಆಗಿರುವೆನು ನಾನು. ನನಗೆ ಒಂದು ಹೆಸರುಂಟು, ಅದು ಏನೆಂದು ಹೇಳುವಿರಾ?
ವಾಸ್ತವ ಸಂಖ್ಯೆಗಳಿಗೆ ಸಂಬಂಧಿಸಿದಂತೆ ಈ ಒಂದು ಉದಾಹರಣೆಯಲ್ಲಿ ನಾನು ಅಡಗಿರುವೆನು. ಆ ಗುಣವನ್ನು ಹೇಳುವಿರಾ? ಈ ಒಗಟನ್ನು ಬಿಡಿಸಿ ನೋಡೋಣ. ಸೊನ್ನೆಯನ್ನು ಒಳಗೊಂಡ ಸ್ವಾಭಾವಿಕ ಸಂಖ್ಯೆಗಳಾಗಿರುವೆನು ನಾನು. ಜಾಣರಾದರೆ ಇದಕ್ಕೆ ನೀವು ಉತ್ತರಿಸಿ.